ನಮಸ್ಕಾರ ಸ್ನೇಹಿತರೆ, AP3 ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಕುರುಕ್ಷೇತ್ರ ಯುದ್ಧದಲ್ಲಿ ಎಲ್ಲರೂ ಮರಣ ಹೊಂದಲು ಕಾರಣ ಪಾಂಡವರಲ್ಲ, ದ್ರೌಪದಿಯ ಕಣ್ಣೀರು. ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಮರಣ ಹೊಂದಿದ ಎಲ್ಲರನ್ನೂ ತೋರಿಸಲು ಶ್ರೀಕೃಷ್ಣನು ದ್ರೌಪದಿಯನ್ನು ರಣರಂಗಕ್ಕೆ ಕರೆತರುತ್ತಾನೆ. ಯುದ್ಧದಲ್ಲಿ ಮರಣ ಹೊಂದಿದ ಹೆಣಗಳ ರಾಶಿಯನ್ನು ನೋಡಲು ಹೆಣ್ಣೊಬ್ಬಳನ್ನು ಶ್ರೀಕೃಷ್ಣ ಏಕೆ ಯುದ್ಧರಂಗಕ್ಕೆ ಕರೆತಂದದ್ದು ಎಂದು ನಮಗೆಲ್ಲರಿಗೂ ಆಶ್ಚರ್ಯವಾಗಬಹುದು. ಕೃಷ್ಣ ದ್ರೌಪದಿಯನ್ನು ಯುದ್ಧಭೂಮಿಗೆ ಕರೆತಂದದ್ದು ಏಕೆ ಎಂಬ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ದ್ರೌಪದಿಯನ್ನು ರಣರಂಗಕ್ಕೆ ಕೃಷ್ಣನು ಕರೆದುಕೊಂಡು ಹೋಗಲು ಒಂದು ಹಿನ್ನೆಲೆ ಇದೆ. ಪಾಂಡವರು ವನವಾಸ ಮುಗಿಸಿ ಬಂದ ಬಳಿಕ ಶ್ರೀಕೃಷ್ಣನು ಕೌರವರ ಬಳಿ ಸಂಧಾನಕ್ಕೆ ಹೋಗುತ್ತಾನೆ. ಸಂಧಾನಕ್ಕೆ ಹೋಗುವ ಮುನ್ನ ಶ್ರೀಕೃಷ್ಣನು ಪಾಂಡವರೈವರ ಬಳಿ ಒಬ್ಬೊಬ್ಬರಲ್ಲಿಯೂ ಅವರವರ ಅಭಿಪ್ರಾಯವನ್ನು ಕೇಳುತ್ತಾನೆ. ಕೇಳಿ ಹೊರಡುವ ಮುನ್ನ ದ್ರೌಪದಿಯು ತನ್ನ ಬಿಚ್ಚಿದ ತಲೆಯನ್ನು ಹಿಡಿದುಕೊಂಡು ಬಂದು ಶ್ರೀಕೃಷ್ಣನ ಬಳಿ ಹೇಳುತ್ತಾಳೆ, ರಾಜಸೂಯದ ಪವಿತ್ರ ತೀರ್ಥದಿಂದ ಅಭಿಷೇಕವಾಗಿದ್ದ ಈ ಕೂದಲನ್ನು ನೀಚ ದುಶ್ಯಾಸನ ಮುಟ್ಟಿ ಅಪಪವಿತ್ರಗೊಳಿಸಿದ್ದಾನೆ. ಇದರಿಂದ ನನಗಾದ ನೋವು ಎಷ್ಟೆಂಬುದು ನಿನಗೆ ತಿಳಿದಿದೆ ಎಂದು ಹೇಳಿ ಕೃಷ್ಣನ ಕಾಲುಗಳನ್ನು ಮುಟ್ಟಿ ನಮಸ್ಕರಿಸುತ್ತಾಳೆ. ಹೀಗೆ ಕೃಷ್ಣನ ಪಾದಗಳನ್ನು ಮುಟ್ಟಿ ನಮಸ್ಕರಿಸುವಾಗ ದ್ರೌಪದಿಯ ಕಣ್ಣೀರು ಕೃಷ್ಣನ ಪಾದದ ಮೇಲೆ ಬೀಳುತ್ತದೆ. ಅದನ್ನು ಗಮನಿಸಿದ ಕೃಷ್ಣ ದ್ರೌಪದಿಗೆ ಕಣ್ಣೀರನ್ನು ಒರೆಸಿಕೊಳ್ಳುವಂತೆ ಹೇಳಿದ. ಯಾರ ಮೇಲೆ ಕೋಪದಿಂದ ಕಣ್ಣೀರು ಸುರಿಸುತ್ತಿರುವೆಯೋ ಅವರು ದುರಂತದ ಫಲವನ್ನು ಅನುಭವಿಸುವುದನ್ನು ನಾನು ನಿನಗೆ ತೋರಿಸುತ್ತೇನೆ ಎಂದು ಹೇಳಿ ಹೊರಡುತ್ತಾನೆ. ಸಂಧಾನ ಫಲಿಸದೆ ಕುರುಕ್ಷೇತ್ರ ಯುದ್ಧ ಸಂಭವಿಸುತ್ತದೆ. ಯುದ್ಧದ ನಂತರ ಕೃಷ್ಣನು ತನ್ನ ಮಾತಿನ ಅನುಗುಣವಾಗಿ ದ್ರೌಪದಿಯನ್ನು ರಣರಂಗಕ್ಕೆ ಕರೆತಂದು ಹೇಳುತ್ತಾನೆ, ನೋಡು, ಇದು ಭೀಮನ ಗದೆಯ ಅಥವಾ ಅರ್ಜುನನ ಗಾಂಡೀವದ ಫಲವಲ್ಲ, ಇದು ನಿನ್ನ ಕಣ್ಣೀರಿನ ಫಲ. ಒಬ್ಬ ಪತಿವ್ರತೆ ಹೆಣ್ಣಿನ ಕಣ್ಣೀರಿಗಿರುವ ಶಕ್ತಿ ಪ್ರಪಂಚದ ಯಾವ ಆಯುಧಕ್ಕೂ ಇಲ್ಲ. ದ್ರೌಪದಿಯ ಕಣ್ಣೀರಿನ ಫಲ ಏನೆಲ್ಲ ಮಾಡಿದೆ ಎಂಬುದನ್ನು ಕೃಷ್ಣನು ಕುರುಕ್ಷೇತ್ರ ಯುದ್ಧದಲ್ಲಿ ಮಡಿದವರ ಹೆಣದ ರಾಶಿಯನ್ನು ತೋರಿಸುತ್ತಾನೆ. ನೀನು ಯಾರ ಮೇಲೆ ಕೋಪಗೊಂಡು ಕಣ್ಣೀರು ಸುರಿಸಿದೆಯೋ ನೋಡು ಅವರ ಸ್ಥಿತಿಯನ್ನು ಇಂದು ನಿನ್ನ ಕಣ್ಣೀರಿನ ಮತ್ತು ನಿನ್ನ ಕಣ್ಣೀರಿನಿಂದ ಜಾಗೃತವಾದ ಭೀಮನ ಗದೆಯ ಪ್ರಹಾರದ ಫಲ. ಭೀಮನ ಗದೆಯಿಂದ ಮುರಿದ ತೊಡೆ, ಒಡೆದ ಎದೆಯನ್ನು ನೋಡು ಎಂದು ರಣರಂಗದಿಂದ ಆ ಭೀಕರ ದೃಶ್ಯವನ್ನು ತೋರಿಸುತ್ತಾ ದ್ರೌಪದಿಗೆ ಹೇಳುತ್ತಾನೆ. ಇದು ಕುರುಕ್ಷೇತ್ರ ಯುದ್ಧದ ಕೊನೆಯಲ್ಲಿ ರಣಭೂಮಿಗೆ ದ್ರೌಪದಿಯನ್ನು ಶ್ರೀಕೃಷ್ಣ ಕರೆತಂದಿದ್ದೇಕೆ ಎನ್ನುವುದರ ಮಾಹಿತಿ. ನಮಸ್ಕಾರ.